ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ಕೆ ಎಸ್ ಎಕ್ಸಾಮ್ ಆಗಲಿ, P S I, P D O, village account, group C ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರ್ರಿ, ಅದರಲ್ಲಿ ಕರ್ನಾಟಕ ಇತಿಹಾಸದಿಂದ ರಾಷ್ಟ್ರಕೂಟರ ಮೇಲೆ ಭಾಳ ಪ್ರಶ್ನೆಗಳು ಕೇಳ್ತಾ ಬರ್ತಾನೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ರಾಷ್ಟ್ರಕೂಟರ ಮೂಲ ಪುರುಷ ಯಾರು? ನೋಡ್ರಿ, ಇದನ್ನು ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ಎಲ್ಲರೂ ಕನ್ಫ್ಯೂಸ್ ಆಗಿ ಭಾಳ ಸಲ ತಪ್ಪು ಮಾಡಿದ್ದಾರೆ. ರಾಷ್ಟ್ರಕೂಟರ ಮೂಲ ಪುರುಷ ಯಾರು? ದಂತಿದುರ್ಗ, ಒಂದನೇ ಕರ್ಕ, ಒಂದನೇ ಕೃಷ್ಣ, ಎರಡನೇ ಗೋವಿಂದ. ನೋಡ್ರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅವ್ರು ಕೇಳ್ತಿರೋದು ರಾಷ್ಟ್ರಕೂಟರ ಮೂಲ ಪುರುಷ ಯಾರು? ನಾವು ಕನ್ಫ್ಯೂಸ್ ಮಾಡಿಕೊಂಡು ರಾಷ್ಟ್ರಕೂಟರ ಸ್ಥಾಪಕ ಆದ ದಂತಿದುರ್ಗ ಆನ್ಸರ್ ಹಾಕ್ತೀವಿ, ಆದ್ದರಿಂದ ಅದು ತಪ್ಪು. ನೋಡ್ರಿ, ರಾಷ್ಟ್ರಕೂಟರ ಮೂಲ ಪುರುಷ ಅಂದರೆ ಒಂದನೇ ಕರ್ಕ. ನೋಡ್ರಿ, ಒಂದನೇ ಕರ್ಕ ಅದಲ್ಲ, ಇವನು ರಾಷ್ಟ್ರಕೂಟರ ಮೂಲ ಪುರುಷ ಆಗಿರ್ತಾನೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ಆದ್ದರಿಂದ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ರಾಷ್ಟ್ರಕೂಟರ ಮೂಲ ಪುರುಷ ಒಂದನೇ ಕರ್ಕ, ದಂತಿದುರ್ಗ ಅಲ್ಲ, ನೆನಪಿರಲಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದೇ ಕ್ವಶನ್ ಭಾಳ ಸಲ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಿದಾನೆ, ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ರಾಷ್ಟ್ರಕೂಟರ ಮೂಲ ಪುರುಷ ಯಾರು ಅಂತ ಕೇಳಿದರೆ ಒಂದನೇ ಕರ್ಕ, ನೆನಪಿರಲಿ. ನಂತರ ನೋಡ್ರಿ, ಎರಡನೇ ಪ್ರಶ್ನೆ ನೋಡ್ರಿ, ರಾಷ್ಟ್ರಕೂಟರ ಸ್ಥಾಪಕ ಯಾರು? ನೋಡ್ರಿ, ಇದು ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕೇಳಿದರೆ, P C, P S I, K S exam ಆಗಲಿ, ಎಫ್ ಡಿ ಎ, S D ಎಲ್ಲ ಪರೀಕ್ಷೆ ಕ್ವಶನ್ ಆಗಿದೆ. ರಾಷ್ಟ್ರಕೂಟರ ಸ್ಥಾಪಕ ಯಾರು? ದಂತಿದುರ್ಗ, ಒಂದನೇ ಕರ್ಕ, ಒಂದನೇ ಕೃಷ್ಣ, ಎರಡನೇ ಗೋವಿಂದ. ನೋಡ್ರಿ, ರಾಷ್ಟ್ರಕೂಟರ ಸ್ಥಾಪಕ ಯಾರು ಅಂತ ಕ್ವಶನ್ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ದಂತಿದುರ್ಗ. ನೋಡ್ರಿ, ದಂತಿದುರ್ಗ ಅದನ್ನಲ್ಲ, ಇವನು ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಇದೇ question last time police constable ಪರೀಕ್ಷೆಯಲ್ಲಿ ಕೇಳಿದಾನೆ, ನೆನಪಿರಲಿ. ಪಿ ಸಿ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕೇಳಿದಾನೆ. ರಾಷ್ಟ್ರಕೂಟರ ಸ್ಥಾಪಕ ಯಾರು ಅಂತ ದಂತಿದುರ್ಗ, ನೆನಪಿರಲಿ. ನಂತರ ನೋಡ್ರಿ, ರಾಷ್ಟ್ರಕೂಟರ ರಾಜಧಾನಿ ಯಾವುದು? ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಕೇಟ, ದ್ವಾರ ಸಮುದ್ರ, ಕಂಚಿ, ಬಾದಾಮಿ. ನೋಡ್ರಿ, ರಾಷ್ಟ್ರಕೂಟರ ರಾಜಧಾನಿ ಅಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. Example last time S D ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಬೇಕಂದ್ರೆ ಎಸ್ ಡಿ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ರಾಷ್ಟ್ರಕೂಟರ ರಾಜಧಾನಿ ಯಾವುದು ಅಂತ ಕ್ವಶನ್ ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ ಮಾನ್ಯಕೇಟ. ನೋಡ್ರಿ, ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಕೇಟ. ಆದ್ದರಿಂದ ನಾವು ಮಾನ್ಯಕೇಟದ ರಾಷ್ಟ್ರಕೂಟರ ಅಂತ ಹೆಸರಿದೆ, ನೆನಪಿರಲಿ. ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಕೇಟ. ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ. ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಕೇಟ, ನೆನಪಿರಲಿ. ನಂತರ ನೋಡ್ರಿ, ರಾಷ್ಟ್ರಕೂಟ ರಾಜ್ಯ ಲಾಂಛನ ಯಾವುದು? ರಾಷ್ಟ್ರಕೂಟರ ರಾಜ್ಯ ಲಾಂಛನ ಯಾವುದು ಅಂತ ಕ್ವಶನ್ ಕೇಳ್ತಿದ್ದಾನೆ. ಆನೆ, ಗರುಡ, ಹುಲಿ, ನಂದಿ. ನೋಡ್ರಿ, ರಾಷ್ಟ್ರಕೂಟರ ರಾಜ್ಯ ಲಾಂಛನ ಯಾವುದು ಅಂತ ಭಾಳ ಸಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ನೋಡ್ರಿ, ಗರುಡ ಗರುಡ ಇದೆಯಲ್ಲ, ಇದು ರಾಷ್ಟ್ರಕೂಟರ ರಾಜ್ಯ ಲಾಂಛನವಾಗಿದೆ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ರಾಷ್ಟ್ರಕೂಟರ ರಾಜ್ಯ ಲಾಂಛನ ಗರುಡ, ನೆನಪಿರಲಿ. ರಾಷ್ಟ್ರಕೂಟರ ರಾಜ್ಯ ಲಾಂಛನ ಗರುಡ. ನಂತರ ನೋಡ್ರಿ, ದಂತಿದುರ್ಗನಿಂದ ಸೋತ ಚಾಲುಕ್ಯ ಅರಸ. ನೋಡ್ರಿ, ದಂತಿದುರ್ಗ ಇದೆಯಲ್ಲ, ರಾಷ್ಟ್ರಕೂಟ ಸಾಮ್ರಾಜ್ಯ ಸ್ಥಾಪನೆ ಮಾಡೋದಕ್ಕಿಂತ ಮುಂಚೆ ಒಬ್ಬ ದೊರೆ ಮೇಲೆ, ಅಂದರೆ ಚಾಲುಕ್ಯ ದೊರೆ ಮೇಲೆ ಕದನ ಮಾಡಿ ಅವನನ್ನು ಸೋಲಿಸಿ ನಂತರ ರಾಷ್ಟ್ರಕೂಟ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾನೆ. ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕೇಳಿದಾನೆ ನೋಡಿ. ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ, ಇದೇ ಸೇಮ್ ಕ್ವಶನ್ ಕೇಳಿದಾನೆ. ದಂತಿದುರ್ಗನಿಂದ ಸೋತು ರಾಷ್ಟ್ರಕೂಟ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ದೊರೆ ಯಾರಂತ ಕ್ವಶನ್ ಕೇಳಿದಾನೆ. ನೋಡ್ರಿ, ದಂತಿದುರ್ಗನಿಂದ ಸೋತ ಚಾಲುಕ್ಯ ಅರಸ ಯಾರು ಅಂತ ಕ್ವಶನ್ ಕೇಳಿದಾನೆ. ಆಪ್ಷನ್ ನೋಡ್ರಿ, ಒಂದನೇ ಕೀರ್ತಿವರ್ಮ, ಎರಡನೇ ಕೀರ್ತಿವರ್ಮ, ಒಂದನೇ ಪುಲಕೇಶಿ, ಇಮ್ಮಡಿ ಪುಲಕೇಶಿ. ನೋಡ್ರಿ, ದಂತಿದುರ್ಗನಿಂದ ಸೋತ ಚಾಲುಕ್ಯ ಅರಸ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಎರಡನೇ ಕೀರ್ತಿವರ್ಮ. ನೋಡ್ರಿ, ಎರಡನೇ ಕೀರ್ತಿವರ್ಮನನ್ನು ಸೋಲಿಸಿ ದಂತಿದುರ್ಗ ಅದಲ್ಲ, ಇವನು ರಾಷ್ಟ್ರಕೂಟ ಸಾಮ್ರಾಜ್ಯಕ್ಕೆ ಒಬ್ ಒಂದು ಭದ್ರವಾದ ಬುನಾದಿ ಹಾಕ್ತಾನೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ದಂತಿದುರ್ಗನಿಂದ ಸೋತ ಚಾಲುಕ್ಯ ಅರಸ ಅಂತ ಕೇಳಿದರೆ ಎರಡನೇ ಕೀರ್ತಿವರ್ಮ. ನೋಡ್ರಿ, ಚಾಲುಕ್ಯ ಅರಸಾದ ಎರಡನೇ ಕೀರ್ತಿವರ್ಮನ್ನು ಸೋಲಿಸಿ ದಂತಿದುರ್ಗ ರಾಷ್ಟ್ರಕೂಟ ಸಾಮ್ರಾಜ್ಯಕ್ಕೆ ಒಂದು ಭದ್ರವಾದ ಬುನಾದಿ ಹಾಕ್ತಾನೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ, ನೆನಪಿರಲಿ. ನಂತರ ನೋಡ್ರಿ, ಶಂಭುತುಂಗ ಮತ್ತು ಅಕಾಲ ವರ್ಷ ಎಂಬ ಬಿರುದು ಪಡೆದವರು. ನೋಡ್ರಿ, ಇದನ್ನು ಲಾಸ್ಟ್ ಟೈಮ್ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಇದು. ಇದೇ ಕ್ವಶನ್ ಕೇಳಿದಾನೆ. ಬೇಕಂದ್ರೆ ಕೆ ಎಸ್ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಆಗಿದೆ. ಶಂಭುತುಂಗ ಮತ್ತು ಅಕಾಲ ವರ್ಷ ಎಂಬ ಬಿರುದು ಪಡೆದವರು ಧ್ರುವ, ಮೂರನೇ ಗೋವಿಂದ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಇದೇ ಕ್ವಶನ್ ಕೆ ಎಸ್ ಪರೀಕ್ಷೆಯಲ್ಲಿ ಕೇಳಿದಾನೆ, ಪಿ ಎಸ್ ಐ ಅಂತೂ ಭಾಳ ಸಲ ಕೇಳಿದಾನೆ, ಪೊಲೀಸ್ ಕಾನ್ಸ್ಟೇಬಲ್ ಆಗಿದೆ, ಎಲ್ಲ ಪರೀಕ್ಷೆಯಲ್ಲಿ ಆಗಿದೆ. ಶಂಭುತುಂಗ ಮತ್ತು ಅಕಾಲ ವರ್ಷ ಎಂಬ ಬಿರುದು ಪಡೆದವರು ಆಪ್ಷನ್ ನೋಡ್ರಿ, ಧ್ರುವ, ಮೂರನೇ ಗೋವಿಂದ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಒಂದನೇ ಕೃಷ್ಣ. ನೋಡ್ರಿ, ಒಂದನೇ ಕೃಷ್ಣನಾದನ ಇವನನ್ನು ಶಂಭುತುಂಗ ಅಕಾಲ ವರ್ಷ ಎಂಬ ಬಿರುದನ್ನು ಪಡೆದಿರುತ್ತಾನೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮ್ನಲ್ಲಿ ಕೇಳಿದಾನೆ, ನೆನಪಿರ್ರಿ. ಶಂಭುತುಂಗ ಮತ್ತು ಅಕಾಲ ವರ್ಷ ಎಂಬ ಬಿರುದು ಪಡೆದ ರಾಷ್ಟ್ರಕೂಟರ ದೊರೆ ಅಂತ ಕ್ವಶನ್ ಕೇಳಿದಾನೆ ಒಂದ್ಸಲ ಕೆ ಎಸ್ ಎಕ್ಸಾಮಲ್ಲಿ, ಅದು ಒಂದನೇ ಕೃಷ್ಣ, ನೆನಪಿರಲಿ. ಇದು ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, ಪಿ ಡಿ ಒ ಎಕ್ಸಾಮಲ್ಲಿ ಪಕ್ಕಾ ಕ್ವಶನ್ ರಿಪೀಟ್ ಆಗೋ ಚಾನ್ಸಸ್ ಇರುತ್ತೆ, ನೆನಪಿರಲಿ. ಶಂಭುತುಂಗ ಅಕಾಲ ವರ್ಷ ಎಂಬ ಬಿರುದು ಪಡೆದ ರಾಷ್ಟ್ರಕೂಟರ ದೊರೆ ಅಂತ ಕೇಳಿದರೆ ಒಂದನೇ ಕೃಷ್ಣ, ನೆನಪಿರಲಿ, ಕ್ವಶನ್ ಆಗಿದೆ. ನಂತರ ನೋಡ್ರಿ, ದ್ವಾರ ಸಮುದ್ರವನ್ನು ನಿರ್ಮಿಸಿದ ರಾಷ್ಟ್ರಕೂಟ ದೊರೆ. ನೋಡ್ರಿ, ದ್ವಾರ ಸಮುದ್ರ ಅಂದರೆ ಹಳೆಬೀಡಿನ ಹಸ ನೋಡ್ರಿ, ಹಳೆಬೀಡಿನ ಪ್ರಾಚೀನ ಹೆಸರು. ನೋಡ್ರಿ, ಹಳೆಬೀಡಿನ ಪ್ರಾಚೀನ ಹೆಸರು ದ್ವಾರ ಸಮುದ್ರ. ಅದನ್ನು ನಿರ್ಮಿಸಿದ ರಾಷ್ಟ್ರಕೂಟ ದೊರೆ ಅಂತ ಒಂದ್ಸಲ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ನೋಡಿದ್ದು. ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ, ಇದನ್ನೇ ಇದೇ ಕ್ವಶನ್ ಕೇಳಿದಾನೆ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ. ನೋಡ್ರಿ, ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ.
ದ್ವಾರ ಸಮುದ್ರವನ್ನು ನಿರ್ಮಿಸಿದ ರಾಷ್ಟ್ರಕೂಟ ದೊರೆ ಅಂದರೆ ಧ್ರುವ, ಮೂರನೇ ಗೋವಿಂದ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಇದೇ question U P S C ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ದ್ವಾರ ಸಮುದ್ರವನ್ನು ನಿರ್ಮಿಸಿದ ರಾಷ್ಟ್ರಕೂಟ ದೊರೆ ನೆನಪಿರಲಿ ನೋಡ್ರಿ, ಧ್ರುವ. ಧ್ರುವ ಅದನಲ್ಲ, ಇವನು ದ್ವಾರ ಸಮುದ್ರವನ್ನು ನಿರ್ಮಾಣ ಮಾಡ್ತಾನೆ. ಇದೇ question U P S C ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಬೇಕಂದ್ರೆ ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಕೇಳಿದ್ದಾನೆ. ದ್ವಾರ ಸಮುದ್ರವನ್ನು ನಿರ್ಮಿಸಿದ ರಾಷ್ಟ್ರಕೂಟ ದೊರೆ ಧ್ರುವ, ನೆನಪಿರಲಿ. ನಂತರ ನೋಡ್ರಿ, ರಾಷ್ಟ್ರಕೂಟ ಪ್ರಸಿದ್ಧ ದೊರೆ ಯಾರು? ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಇಮ್ಮಡಿ ಕರ್ಕ, ಮೂರನೇ ಗೋವಿಂದ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಇದೇ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕೇಳಿದಾನೆ. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಯಾರಂತ ಭಾಳ ಸಲ ಎಕ್ಸಾಮಲ್ಲಿ ಕೇಳಿದಾನೆ, ಕನ್ಫ್ಯೂಸ್ ಮಾಡಿದ್ದಾನೆ. ಆದ್ದರಿಂದ ನೋಡ್ರಿ, ನೆನಪು ಕರೆಕ್ಟಾಗಿ ನೋಡ್ಕೊರಿ. ಇದಕ್ಕೆ ಸರಿಯಾದ ಉತ್ತರ ಅಮೋಘ ವರ್ಷ. ನೋಡ್ರಿ, ಅಮೋಘ ವರ್ಷ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ. ಎಲ್ಲರೂ ಕನ್ಫ್ಯೂಸ್ ಆಗಿ ಮೂರನೇ ಗೋವಿಂದ ಹಾಕ್ತಾರೆ, ಅದು ತಪ್ಪು. ನೋಡ್ರಿ, ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಂತ ಕೇಳಿದರೆ ಅಮೋಘ ವರ್ಷ ನೃಪತುಂಗ ನೆನಪಿರಲಿ. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಮೋಘ ವರ್ಷ ನೃಪತುಂಗ. ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಮೋಘ ವರ್ಷ ನೃಪತುಂಗ, ಇಷ್ಟೆಲ್ಲ ನೆನಪಿರಲಿ. ನಂತರ ನೋಡ್ರಿ, ಕೆಳಗಿನವರಲ್ಲಿ ಯಾರು ಮಾನ್ಯಖೇಟ ನಗರವನ್ನು ನಿರ್ಮಿಸಿದರು? ನೋಡ್ರಿ, ಕೆಳಗಿನವರಲ್ಲಿ ಯಾರು ಮಾನ್ಯಖೇಟ ನಗರವನ್ನು ನಿರ್ಮಿಸಿದರು? ಯಾಕಂದರೆ ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಖೇಟ ನಗರವನ್ನು ನಿರ್ಮಾಣ ಮಾಡಿದವರು ಯಾರಂತ ಕ್ವಶನ್ ಕೇಳಿದಾನೆ ಭಾಳ ಸಲ. ಇಮ್ಮಡಿ ಕರ್ಕ, ಧ್ರುವ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಇದೇ question last time S S C ಪರೀಕ್ಷೆಯಲ್ಲಿ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಅಲ್ಲಿ ಮಾನ್ಯಖೇಟ ನಗರದ ನಿರ್ಮಾಣ ನಿರ್ಮಾಪಕರು ಯಾರಂತ ಕ್ವಶನ್ ಕೇಳಿದ. ಇದರಲ್ಲಿ ಈ ಕೆಳಗಿನರಲ್ಲಿ ಯಾರು ಮಾನ್ಯಖೇಟ ನಗರವನ್ನು ನಿರ್ಮಿಸಿದ ಅಂತ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಆಪ್ಷನ್ ನೋಡ್ರಿ, ಇಮ್ಮಡಿ ಕರ್ಕ, ಧ್ರುವ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಧ್ರುವ. ಧ್ರುವನೇ ಮಾನ್ಯಖೇಟ ನಗರವನ್ನು ನಿರ್ಮಾಣ ಮಾಡ್ತಾನೆ. ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ಬೇಕಂದರೆ ಎಸ್ ಎಸ್ ಸಿ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಆಗಿದೆ. ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಮಾನ್ಯಕೂಟ ಅಥವಾ ಮಾನ್ಯಖೇಟ ನಗರ ನಿರ್ಮಾಪಕರು ಯಾರಂತ ಕ್ವಶನ್ ಕೇಳಿದ್ದಾನೆ. ಧ್ರುವ ನೆನಪಿರಲಿ. ಮಾನ್ಯಕೇಟದ ನಿರ್ಮಾಪಕರು ಅಥವಾ ನಿರ್ಮಿಸಿದವರು ಧ್ರುವ ನೆನಪಿರಲಿ. ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ನಂತರ ನೋಡ್ರಿ, ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಿಸಿದವನು. ನೋಡ್ರಿ, ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರಂತ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಎಫ್ ಡಿ ಎ ಆಗಲಿ, K S, P S I, group C ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಎವರ್ ಗ್ರೀನ್ ಕ್ವಶನ್ ಅಂದರೆ ಇದೆ. ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಿಸಿದವನು ಇಮ್ಮಡಿ ಕರ್ಕ, ಧ್ರುವ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಒಂದನೇ ಕೃಷ್ಣ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಒಂದನೇ ಕೃಷ್ಣ ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಿಸ್ತಾನೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕೇಳಿದ್ದಾನೆ. ಯಾವುದೇ ಎಕ್ಸಾಮ್ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಇದೇ ಕ್ವಶನ್ ಇರುತ್ತೆ. ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಿಸಿದವನು ಒಂದನೇ ಕೃಷ್ಣ. ನೋಡ್ರಿ, ಕೈಲಾಸನಾಥ ದೇವಾಲಯ ಇದೆಯಲ್ಲ, ಇದು ಏಕಶಿಲೆಯಿಂದ ನಿರ್ಮಾಣವಾಗಿದೆ, ನೆನಪಿರಲಿ. ನೋಡ್ರಿ, ಏಕಶಿಲೆಯಿಂದ ನಿರ್ಮಾಣವಾಗಿದೆ, ನೆನಪಿರಲಿ. ಎಲ್ಲೋರದ ಕೈಲಾಸನಾಥ ದೇವಾಲಯ ನೆನಪಿರಲಿ.
ನಂತರ ನೋಡ್ರಿ, ಶರ್ವ ಎಂಬ ಹೆಸರನ್ನು ಪಡೆದವರು ಯಾರು ಅಂದರೆ ಅವರಿಗೆ ಪ್ರಾಚೀನವಾಗಿ ಇನ್ನೊಂದು ಹೆಸರು ಇರುತ್ತೆ, ಅದು ಶರ್ವ. ಆ ಹೆಸರನ್ನು ಪಡೆದ ರಾಷ್ಟ್ರಕೂಟ ದೊರೆ ಯಾರಂತ ಕ್ವಶನ್ ಕೇಳಿದ್ದಾನೆ. ಇದೇ ಕ್ವಶನ್ ಭಾಳ ಸಲ ಕನ್ಫ್ಯೂಸ್ ಮಾಡೋಕೆ ಕೇಳಿದ್ದಾನೆ. ಶರ್ವ ಎಂಬ ಹೆಸರನ್ನು ಪಡೆದ ರಾಷ್ಟ್ರಕೂಟ ದೊರೆ ಅಂತ ಕ್ವಶನ್ ಕೇಳಿದ್ದಾನೆ. ಇಮ್ಮಡಿ ಕರ್ಕ, ಧ್ರುವ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಶರ್ವ ಎಂಬ ಹೆಸರನ್ನು ಪಡೆದ ರಾಷ್ಟ್ರಕೂಟ ದೊರೆ ಅಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಅಮೋಘ ವರ್ಷ. ನೋಡ್ರಿ, ಅಮೋಘ ವರ್ಷ ನೃಪತುಂಗನಿಗೆ ಪ್ರಾಚೀನ ಹೆಸರು ಅಥವಾ ಅವನ ಮೊದಲ ಹೆಸರು ಶರ್ವ ಅಂತ ಇರುತ್ತೆ. ಭಾಳ ಸಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಶರ್ವ ಎಂಬ ಹೆಸರನ್ನು ಪಡೆದ ರಾಷ್ಟ್ರಕೂಟ ದೊರೆ ಅಂತ ಕೇಳಿದರೆ ಅಮೋಘ ವರ್ಷ ನೃಪತುಂಗ ವರ್ಷ ನೃಪತುಂಗ ಅಥವಾ ಅಮೋಘ ವರ್ಷನ ಇನ್ನೊಂದು ಹೆಸರು ಅಂತ ಕೇಳಿದರೆ ಅದು ಶರ್ವ, ನೆನಪಿರಲಿ. ಅಮೋಘ ವರ್ಷ ಇನ್ನೊಂದು ಶರ್ವ. ನೋಡ್ರಿ, ಅಮೋಘ ವರ್ಷ ನೃಪತುಂಗ ಇನ್ನೊಂದು ಹೆಸರು ಶರ್ವ. ಭಾಳ ಸಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ. ನಂತರ ನೋಡ್ರಿ, ಪ್ರಶ್ನೋತ್ತರ ಮಾಲಿಕೆ ಎಂಬ ಕೃತಿಯನ್ನು ರಚಿಸಿದವರು. ಇದು ಕ್ವಶನ್ ಅಂತೂ ಎಲ್ಲ ಕ್ವಶನ್ ಕೇಳಿದ್ದಾನೆ. Last time P S I ಪರೀಕ್ಷೆಯಲ್ಲಿ ಇದೇ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಇದೇ ಕ್ವಶನ್ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ಪ್ರಶ್ನೋತ್ತರ ಮಾಲಿಕೆ ಎಂಬ ಕೃತಿಯನ್ನು ರಚಿಸಿದವರು ಇಮ್ಮಡಿ ಕರ್ಕ, ಧ್ರುವ, ಒಂದನೇ ಕೃಷ್ಣ, ಅಮೋಘ ವರ್ಷ. ನೋಡ್ರಿ, ಇದೇ question last time P S I ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ಪಿ ಸಿ ಪರೀಕ್ಷೆ ಅಂತೂ ಲೆಕ್ಕಿಲ್ಲ, ಆ ಥರ ಕೇಳಿದ್ದಾನೆ. ಪ್ರಶ್ನೋತ್ತರ ಮಾಲಿಕೆ ಎಂಬ ಕೃತಿಯನ್ನು ರಚಿಸಿದವರು ಯಾರಂತ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಅಮೋಘ ವರ್ಷ. ನೋಡ್ರಿ, ಅಮೋಘ ವರ್ಷ ಸ್ವತಃ ಒಬ್ಬ ಕವಿಯಾಗಿದ್ದ, ನೆನಪಿರಲಿ. ನೋಡ್ರಿ, ಅಮೋಘ ವರ್ಷ ನೃಪತುಂಗ ಸ್ವತಃ ಒಬ್ಬ ಕವಿಯಾಗಿದ್ದ, ಅವನೇ ಪ್ರಶ್ನೋತ್ತರ ಮಾಲಿಕೆಯನ್ನು ರಚಿಸಿದ್ದಾನೆ. ಇಲ್ಲಿ ಒಂದು ಇನ್ನೊಂದು ಕ್ವಶನ್ ಕೇಳ್ತಾ ಬರ್ತಾನೆ. ಅಮೋಘ ವರ್ಷ ನೃಪತುಂಗ ರಚಿಸಿರುವ ಪ್ರಶ್ನೋತ್ತರ ಮಾಲಿಕೆ ಯಾವ ಭಾಷೆಯಲ್ಲಿದೆ ಅಂತ ಕ್ವಶನ್ ಕೇಳ್ಬೋದು. ಇದು ಸಂಸ್ಕೃತ ಭಾಷೆಯಲ್ಲಿದೆ ನೋಡ್ರಿ, ನೆನಪಿರಲಿ. ಅಮೋಘ ವರ್ಷ ನೃಪತುಂಗ ರಚಿಸಿರುವ ಪ್ರಶ್ನೋತ್ತರ ಮಾಲಿಕೆ ಯಾವ ಭಾಷೆಯಲ್ಲಿ ಅಂತ ಕ್ವಶನ್ ಕೇಳ್ಬೋದು. ಸಂಸ್ಕೃತ ಭಾಷೆಯಲ್ಲಿ ರಚನೆ ಮಾಡ್ತಾನೆ ಅಮೋಘ ವರ್ಷ ನೃಪತುಂಗ ಪ್ರಶ್ನೋತ್ತರ ಮಾಲಿಕೆ ಸಂಸ್ಕೃತ ಭಾಷೆ. ಇಷ್ಟೆಲ್ಲ ವಿಚಾರಗಳು ನೆನಪಿರಲಿ. ಎಕ್ಸಾಮಲ್ಲಿ ಕ್ವಶನ್ ಕೇಳುವ ಚಾನ್ಸಸ್ ಭಾಳ ಇದೆ. ಪ್ರಶ್ನೋತ್ತರ ಮಾಲಿಕೆ ಸಂಸ್ಕೃತ ಭಾಷೆಯಲ್ಲಿ ರಚಿಸಿದವರು ಅಮೋಘ ವರ್ಷ ನೃಪತುಂಗ. ಇಷ್ಟು ವಿಚಾರ ನೆನಪಿರಲಿ. ನಂತರ ನೋಡ್ರಿ, ಅಮೋಘ ವರ್ಷನ ಪ್ರಧಾನಮಂತ್ರಿ ಯಾರಾಗಿದ್ದರು? ಇದರಂತೂ ಎಲ್ಲ ಕ್ವಶನ್ ಕೇಳಿದಾನೆ. ಅಮೋಘ ವರ್ಷನ ಪ್ರಧಾನಮಂತ್ರಿ ಯಾರಾಗಿದ್ದರು? ತೆನಾಲಿ ರಾಮಕೃಷ್ಣ, ಚಾವುಂಡರಾಯ, ಲಕ್ಕಣ ದಂಡೇಶ, ಬಂಕೇಶ. ನೋಡ್ರಿ, ಅಮೋಘ ವರ್ಷನ ಪ್ರಧಾನಮಂತ್ರಿ ಯಾರಾಗಿದ್ದರು ಅಂತ ಭಾಳ ಸಲ ಪ್ರಶ್ನೆಯಲ್ಲಿ ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಬಂಕೇಶ. ನೋಡ್ರಿ, ಬಂಕೇಶ ಅಮೋಘ ವರ್ಷನ ಒಬ್ಬ ಪ್ರಸಿದ್ಧ ಪ್ರಧಾನಮಂತ್ರಿ ಆಗಿರ್ತಾರೆ. ಇದೇ ಕ್ವಶನ್ ಭಾಳ ಸಲ ಕ್ವಶನ್ ಕೇಳಿದಾನೆ. ಅಮೋಘ ವರ್ಷನ ಪ್ರಧಾನಮಂತ್ರಿ ಬಂಕೇಶ, ನೆನಪಿರಲಿ. ನಂತರ ನೋಡ್ರಿ, ಪೊನ್ನನಿಗೆ ಆಶ್ರಯ ನೀಡಿದ ರಾಷ್ಟ್ರಕೂಟ ದೊರೆ. ನೋಡ್ರಿ, ಪೊನ್ನನಿಗೆ ಆಶ್ರಯ ನೀಡಿದ ರಾಷ್ಟ್ರಕೂಟ ದೊರೆ ಅಂತ ಭಾಳ ಸಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಒಂದನೇ ಕೃಷ್ಣ, ಮೂರನೇ ಕೃಷ್ಣ, ಎರಡನೇ ಕೃಷ್ಣ, ಮೂರನೇ ಇಂದ್ರ. ನೋಡ್ರಿ, ಕನ್ಫ್ಯೂಸ್ ಮಾಡೋಕ್ಕೆ ಒಂದನೇ ಕೃಷ್ಣ, ಮೂರನೇ ಕೃಷ್ಣ, ಎರಡನೇ ಕೃಷ್ಣ ಅಂತ ಭಾಳ ಸಲ ಎಕ್ಸಾಮಲ್ಲಿ ಕನ್ಫ್ಯೂಸ್ ಮಾಡಿದ್ದಾನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಮೂರನೇ ಕೃಷ್ಣ. ನೋಡ್ರಿ, ಮೂರನೇ ಕೃಷ್ಣ ಆದನ ಇವನ ಆಸ್ಥಾನದಲ್ಲಿ ಪೊನ್ನನಿಗೆ ಆಶ್ರಯ ನೀಡಿರ್ತಾನೆ. ನೋಡ್ರಿ, ಕನ್ಫ್ಯೂಸ್ ಮಾಡೋಕ್ಕೆ ಒಂದನೇ ಕೃಷ್ಣ ಕೊಡ್ತಾನೆ, ಮೂರನೇ ಕೃಷ್ಣ ಕೊಡ್ತಾನೆ, ಎರಡನೇ ಕೃಷ್ಣ ಕೊಡ್ತಾನೆ, ಮೂರನೇ ಇಂದ್ರ ಕೊಡ್ತಾನೆ. ಕನ್ಫ್ಯೂಸ್ ಆಗಬೇಡ್ರಿ. ಪೊನ್ನನಿಗೆ ಆಶ್ರಯ ನೀಡಿದ ರಾಷ್ಟ್ರಕೂಟ ದೊರೆ ಅಂತ ಕೇಳಿದರೆ ಎರಡನೇ ಕೃಷ್ಣ ಅಲ್ಲ, ಸಾರಿ, ಮೂರನೇ ಕೃಷ್ಣ ನೆನಪಿರಲಿ. ನೋಡ್ರಿ, ಪೊನ್ನನಿಗೆ ಆಶ್ರಯ ನೀಡಿದ ರಾಷ್ಟ್ರಕೂಟ ದೊರೆ ಅಂತ ಕೇಳಿದರೆ ಮೂರನೇ ಕೃಷ್ಣ. ನೋಡ್ರಿ, ಪೊನ್ನನಿಗೆ ಆಶ್ರಯ ನೀಡಿದ ರಾಷ್ಟ್ರಕೂಟ ದೊರೆ ಅಂತ ಕೇಳಿದರೆ ಮೂರನೇ ಕೃಷ್ಣ, ನೆನಪಿರಲಿ. ಕನ್ಫ್ಯೂಸ್ ಮಾಡೋಕ್ಕೆ ಒಂದನೇ ಕೃಷ್ಣ, ಎರಡನೇ ಕೃಷ್ಣ ಅಂತ ಕೊಡ್ತಾನೆ. ಮೂರನೇ ಕೃಷ್ಣ ಪೊನ್ನನಿಗೆ ತನ್ನ ಆಶ್ರಯ, ತನ್ನ ಆಳ್ವಿಕೆಯಲ್ಲಿ ಆಶ್ರಯ ನೀಡಿರ್ತಾನೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮ್ ಕೇಳಿದರೆ, ನೆನಪಿರಲಿ. ನಂತರ ನೋಡ್ರಿ, ಬಂಕಾಪುರ ನಗರವನ್ನು ನಿರ್ಮಿಸಿದವರು ಯಾರು? ನೋಡ್ರಿ, ಬಂಕಾಪುರ ನಗರವನ್ನು ನಿರ್ಮಿಸಿದವರು ಯಾರು? ಒಂದನೇ ಕೃಷ್ಣ, ಅಮೋಘ ವರ್ಷ, ಎರಡನೇ ಕೃಷ್ಣ, ಮೂರನೇ ಇಂದ್ರ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಮೋಘ ವರ್ಷ ನೃಪತುಂಗ. ನೋಡ್ರಿ, ಅಮೋಘ ವರ್ಷ ನೃಪತುಂಗ ತನ್ನ ಪ್ರಧಾನಮಂತ್ರಿಯಾದ ಬಂಕೇಶ, ನೋಡ್ರಿ, ಬಂಕೇಶನ ಸವಿನೆನಪಿಗಾಗಿ ಅವನ ಹೆಸರಲ್ಲಿ ಬಂಕಾಪುರ ನಗರವನ್ನು ಸ್ಥಾಪನೆ ಮಾಡ್ತಾನೆ ಅಥವಾ ನಿರ್ಮಿಸ್ತಾನೆ, ನೆನಪಿರಲಿ. ಇದೇ ಕ್ವಶನ್ ಕೇಳಿದಾನೆ. ಫಸ್ಟ್ ಆಪ್ಷನ್ನೇ ಬಂಕೇಶ ಕೊಟ್ಟಿರ್ತಾನೆ, ನೆನಪಿರಲಿ. ಬಂಕೇಶ ಬಂಕಾಪುರ ನಗರ ನಿರ್ಮಾಣ ಮಾಡುವುದಿಲ್ಲ. ಅವನು ಅಮೋಘ ವರ್ಷನದಲ್ಲ, ಅವನು ತನ್ನ ಪ್ರಧಾನಮಂತ್ರಿಯ ನೆನಪಿಗಾಗಿ ಬಂಕೇಶನ ಹೆಸರಲ್ಲಿ ಬಂಕಾಪುರ ಎಂಬ ನಗರವನ್ನು ನಿರ್ಮಾಣ ಮಾಡ್ತಾನೆ, ನೆನಪಿರಲಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬಂಕೇಶ ಮಾಡಿರುವುದಿಲ್ಲ ಬಂಕಾಪುರ ನಗರ ನಿರ್ಮಾಣ. ಅಮೋಘ ವರ್ಷ ನೃಪತುಂಗ ತನ್ನ ಪ್ರಧಾನಮಂತ್ರಿ ಬಂಕೇಶನ ನೆನಪಿಗಾಗಿ ಬಂಕಾಪುರ ಎಂಬ ನಗರವನ್ನು ನಿರ್ಮಾಣ ಮಾಡಿಸ್ತಾನೆ, ನೆನಪಿರಲಿ. ನಂತರ ನೋಡ್ರಿ, ಅಮೋಘ ವರ್ಷನು ರಚಿಸಿದ ಸಂಸ್ಕೃತ ಗ್ರಂಥ ಯಾವುದು? ನೋಡ್ರಿ, ಅಮೋಘ ವರ್ಷನು ರಚಿಸಿದ ಸಂಸ್ಕೃತ ಗ್ರಂಥ ವಡ್ಡಾರಾಧನೆ, ಆದಿಪುರಾಣ, ಶಾಂತಿಪುರಾಣ, ಪ್ರಶ್ನೋತ್ತರ ರತ್ನಮಾಲೆ. ಈಗ ತಾನು ಹೇಳಿದ್ದೀನಿ, ಅಮೋಘ ವರ್ಷ ಸಂಸ್ಕೃತ ಭಾಷೆಯಲ್ಲಿ ಪ್ರಶ್ನೋತ್ತರ ರತ್ನಮಾಲೆಯನ್ನು ರಚಿಸ್ತಾನೆ, ನೆನಪಿರಲಿ. ಅಮೋಘ ವರ್ಷ ರಚಿಸಿದ ಪ್ರಶ್ನೋತ್ತರ ಮಾಲೆ ಸಂಸ್ಕೃತ ಭಾಷೆಯಲ್ಲಿದೆ, ನೆನಪಿರಲಿ. ಶಾಂತಿಪುರಾಣ ಗೊತ್ತಿದೆ, ಜನ್ನಂದು, ಆದಿಪುರಾಣ ಪಂಪ, ವಡ್ಡಾರಾಧನೆ ಶಿವಕೋಟಾಚಾರ್ಯರದು, ಇಷ್ಟೆಲ್ಲ ನೆನಪಿರಲಿ. ನಂತರ ನೋಡ್ರಿ, ಪಂಪನಿಗೆ ಆಶ್ರಯ ನೀಡಿದ ದೊರೆ. ಇದು ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಪಂಪನಿಗೆ ಆಶ್ರಯ ನೀಡಿದ ದೊರೆ ದಂತಿದುರ್ಗ, ಅಮೋಘ ವರ್ಷ, ಧ್ರುವ, ಒಂದನೇ ಕೃಷ್ಣ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಮೋಘ ವರ್ಷ. ಇವನ ಆಸ್ಥಾನದಲ್ಲಿ ಅರಿಕೇಸರಿ ಅಂತ ಇರ್ತಾನೆ, ಅರಿಕೇಸರಿ ಅಂತ ಇರ್ತಾನೆ. ಇವನು ಪಂಪನಿಗೆ ಆಶ್ರಯ ನೀಡಿರ್ತಾನೆ, ನೆನಪಿರಲಿ. ಪಂಪನಿಗೆ ಆಶ್ರಯ ನೀಡಿದರೆ ಅಮೋಘ ವರ್ಷ ಆಸ್ಥಾನದ ಅರಿಕೇಸರಿ, ನೆನಪಿರಲಿ. ಇವನು ಪಂಪನಿಗೆ ಆಶ್ರಯ ನೀಡಿರ್ತಾನೆ, ನೆನಪಿರಲಿ, ಅಮೋಘ ವರ್ಷದ ಆಸ್ಥಾನದಲ್ಲಿ. ನಂತರ ನೋಡ್ರಿ, ತಕ್ಕುಳಂ ಕದನ ಯಾರ ನಡುವೆ ನಡೆಯಿತು? ಇದೇ question last time K S ಪರೀಕ್ಷೆಯಲ್ಲಿ ಕ್ವಶನ್, ಡೈರೆಕ್ಟ್ ಕ್ವಶನ್, ಇದೇ ಕ್ವಶನ್ ಕೇಳಿದಾನೆ, ಕಾಪಿ ಟು ಪೇಸ್ಟ್. ತಕ್ಕುಳಂ ಕದನ ಯಾರ ನಡುವೆ ನಡೆಯಿತು? ಚಾಲುಕ್ಯರು ಮತ್ತು ಪಲ್ಲವರು, ರಾಷ್ಟ್ರಕೂಟ ಮತ್ತು ಚೋಳರು, ರಾಷ್ಟ್ರಕೂಟ ಮತ್ತು ಕದಂಬರು, ಗಂಗರು ಮತ್ತು ಪಾಂಡ್ಯರು. ನೋಡ್ರಿ, ಇದೇ ಕ್ವಶನ್ ಕೆ ಎಸ್ ಪರೀಕ್ಷೆ ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ರಾಷ್ಟ್ರಕೂಟರು ಮತ್ತು ಚೋಳರು. ನೋಡ್ರಿ, ತಕ್ಕುಳಂ ಕದನ ನಡೆಯುವುದು ಕ್ರಿಸ್ತ ಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ. ನೋಡ್ರಿ, ಕ್ರಿಸ್ತ ಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ತಕ್ಕುಳಂ ಕದನ ರಾಷ್ಟ್ರಕೂಟ ಮತ್ತು ಚೋಳರ ನಡುವೆ ನಡೀತದೆ. ಇಲ್ಲಿ ರಾಷ್ಟ್ರಕೂಟ ದೊರೆ ಆದ ನೋಡ್ರಿ ಮೂರನೇ ಕೃಷ್ಣ. ನೋಡ್ರಿ, ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಇರ್ತಾನೆ.
ನೋಡ್ರಿ, ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಮತ್ತು ಚೋಳರ ದೊರೆ ಒಂದನೇ ಪರಾಂತಕ. ನೀವು ಕೇಳಿರಬೇಕು, ಒಂದನೇ ಪರಾಂತಕನ ಉತ್ತರ ಮೇರೂರು ಶಾಸನ. ಆ ದೊರೆ ಅದನ್ನಲ್ಲ, ಚೋಳರ ದೊರೆ ಒಂದನೇ ಪರಾಂತಕ, ಇವನ ನಡುವೆ ತಕುಳಂ ಕದನ ನಡೆಯುತ್ತೆ. ಅದರಲ್ಲಿ ಮೂರನೇ ಕೃಷ್ಣ ನೋಡ್ರಿ, ರಾಷ್ಟ್ರಕೂಟರ ಮೂರನೇ ಕೃಷ್ಣ ಅದನಲ್ಲ, ಮೂರನೇ ಕೃಷ್ಣ ಚೋಳರ ದೊರೆಯಾದ ಒಂದನೇ ಪರಾಂತಕನನ್ನು ಸೋಲಿಸಿ ತಕ್ಕುಳಂ ಕದನದಲ್ಲಿ ಜಯ ಸಾಧಿಸ್ತಾನೆ. ಇದೇ question last time K S ಪರೀಕ್ಷೆ ಕೇಳಿದಾನೆ. ತಕ್ಕುಳಂ ಕದನ ಯಾರ ನಡುವೆ ನಡೆಯುತ್ತೆ ಅಂತ ಕ್ವಶನ್ ಕೇಳಿದಾನೆ. ಅದು ರಾಷ್ಟ್ರಕೂಟ ಮತ್ತು ಚೋಳರು. ರಾಷ್ಟ್ರಕೂಟರ ದೊರೆ ಯಾರಂತ ಕೇಳಿದರೆ ಮೂರನೇ ಕೃಷ್ಣ, ಚೋಳರ ದೊರೆ ಯಾರಂತ ಕೇಳಿದರೆ ಒಂದನೇ ಪರಾಂತಕ. ನಡೆದ ವರ್ಷ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತು. ಇಷ್ಟೆಲ್ಲ ವಿಚಾರಗಳು ಈ ಕ್ವಶನ್ ಬಗ್ಗೆ ನೆನಪಿರಲಿ ಸಾಕು. ನಂತರ ನೋಡ್ರಿ, ಎಲಿಫೆಂಟಾದ ಪ್ರಸಿದ್ಧ ದೇವಾಲಯಗಳು ನಿರ್ಮಿಸಿದವರು. ಇದು ಕ್ವಶನ್ ಭಾಳ ಸಲ ಎಕ್ಸಾಂಪಲ್ ಕನ್ಫ್ಯೂಸ್ ಮಾಡೋಕ್ಕೆ ಭಾಳ ಸಲ ಕ್ವಶನ್ ಕೇಳಿದಾನೆ. ಎಲಿಫೆಂಟಾದ ಪ್ರಸಿದ್ಧ ದೇವಾಲಯ ನಿರ್ಮಿಸಿದವರು ಚಾಲುಕ್ಯರು, ರಾಷ್ಟ್ರಕೂಟರು, ಕದಂಬರು, ಗಂಗರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ರಾಷ್ಟ್ರಕೂಟರು. ನೋಡ್ರಿ, ರಾಷ್ಟ್ರಕೂಟರು ಎಲಿಫೆಂಟಾದ ಪ್ರಸಿದ್ಧ ದೇವಾಲಯಗಳನ್ನು ನಿರ್ಮಾಣ ಮಾಡಿರ್ತಾರೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಎಲಿಫೆಂಟಾದ ಪ್ರಸಿದ್ಧ ದೇವಾಲಯ ನಿರ್ಮಾಣ ಮಾಡಿದವರು ರಾಷ್ಟ್ರಕೂಟರು, ನೆನಪಿರಲಿ. ನಂತರ ನೋಡ್ರಿ, ಎಲ್ಲೋರ ಕೈಲಾಸನಾಥ ದೇವಾಲಯ ಶಿಲ್ಪಿ ಯಾರು? ನೋಡ್ರಿ, ಎಲ್ಲೋರ ಕೈಲಾಸನಾಥ ದೇವಾಲಯ ನಿರ್ಮಾಣ ಮಾಡಿದವರು ಒಂದನೇ ಕೃಷ್ಣ, ಹೌದಲ್ವಾ? ಎಲ್ಲೋರ ಕೈಲಾಸನಾಥ ದೇವಾಲಯ ನಿರ್ಮಾಣ ಮಾಡಿದರು ಒಂದನೇ ಕೃಷ್ಣ. ಹಾಗಾದರೆ ಎಲ್ಲೋರ ಕೈಲಾಸನಾಥ ದೇವಾಲಯದ ಶಿಲ್ಪಿ ಯಾರು ಅಂತ ಕ್ವಶನ್ ಕೇಳಿದ್ದಾನೆ ಒಂದ್ಸಲ. ಎಸ್ ಎಸ್ ಸಿ ಪರೀಕ್ಷೆ ಕ್ವಶನ್ ಆಗಿದೆ, ಪಿ ಎಸ್ ಐಲಿ ಕ್ವಶನ್ ಆಗಿದೆ, ಗ್ರೂಪ್ ಸಿ ಅಲ್ಲಿ ಕ್ವಶನ್ ಆಗಿದೆ, ಎಲ್ಲ ಪರೀಕ್ಷೆ ಕ್ವಶನ್ ಕೇಳಿದ್ದಾನೆ. ಎಲ್ಲೋರ ಕೈಲಾಸನಾಥ ದೇವಾಲಯ ಶಿಲ್ಪಿ ಯಾರು? ಆಪ್ಷನ್ ನೋಡ್ರಿ, ಅರಿಷ್ಟನಮಿ, ಜಕಣಾಚಾರಿ, ಡಂಕನಾಥ, ವಿಶ್ವಕರ್ಮ. ನೋಡ್ರಿ, ಎಲ್ಲೋರ ಕೈಲಾಸನಾಥ ದೇವಾಲಯದ ಶಿಲ್ಪಿ ಯಾರು ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ವಿಶ್ವಕರ್ಮ. ನೋಡ್ರಿ, ವಿಶ್ವಕರ್ಮ ಅದನಲ್ಲ, ಇವನು ಎಲ್ಲೋರ ಕೈಲಾಸನಾಥ ದೇವಾಲಯದ ಶಿಲ್ಪಿಯಾಗಿರ್ತಾನೆ, ನೆನಪಿರಲಿ. ಎಲ್ಲೋರ ಕೈಲಾಸನಾಥ ದೇವಾಲಯ ದೇವಾಲಯ ನಿರ್ಮಾಣ ಮಾಡಿದವನು ಒಂದನೇ ಕೃಷ್ಣ, ನೆನಪಿರಲಿ, ಒಂದನೇ ಕೃಷ್ಣ. ಆದರೆ ಶಿಲ್ಪಿ ಯಾರಂತ ಕ್ವಶನ್ ಕೇಳಿದರೆ ವಿಶ್ವಕರ್ಮ, ನೆನಪಿರಲಿ. ಎಲ್ಲೋರ ಕೈಲಾಸನಾಥ ದೇವಾಲಯದ ಶಿಲ್ಪಿ ವಿಶ್ವಕರ್ಮ. ಎಲ್ಲೋರ ಕೈಲಾಸನಾಥ ದೇವಾಲಯ ನಿರ್ಮಾಣ ಮಾಡಿದವರು ಒಂದನೇ ಕೃಷ್ಣ. ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ನೋಡ್ರಿ, ಎಲಿಫೆಂಟಾದ ಪ್ರಾಚೀನ ಹೆಸರು ಯಾವುದು? ನೋಡ್ರಿ, ಎಲಿಫೆಂಟಾದ ಪ್ರಾಚೀನ ಹೆಸರು ಯಾವುದು ಅಂತ ಕ್ವಶನ್ ಕೇಳಿದ್ದಾನೆ. ದ್ವಾರ ಸಮುದ್ರ, ವೈಜಯಂತಿಪುರ, ಗೋರವಪುರಿ, ವಾತಾಪಿ. ನೋಡ್ರಿ, ನಿಮಗೆ ಗೊತ್ತಿರಲಿ, ಎಲಿಫೆಂಟಾದ ಪ್ರಾಚೀನ ಹೆಸರು ಗೋರವಪುರಿ ಅಥವಾ ಗೋರಖ್ಪುರಿ ಅಂತ ಕರೀತಾರೆ. ಗೋರವಪುರಿ ಎಲಿಫೆಂಟಾದ ಪ್ರಾಚೀನ ಹೆಸರು. ಅದೇ ರೀತಿ ದ್ವಾರ ಸಮುದ್ರ ಪ್ರಾಚೀನ ಹೆಸರು ಹಳೇಬೀಡು. ನೋಡ್ರಿ, ಹಳೇಬೀಡು ದ್ವಾರ ಸಮುದ್ರ ಪ್ರಾಚೀನ ಹೆಸರಾಗಿದೆ. ವೈಜಯಂತಿಪುರ ಅಂದರೆ ಬನವಾಸಿ, ನೆನಪಿರಲಿ. ಬನವಾಸಿಯನ್ನು ಪುರಾಣಗಳಲ್ಲಿ ವೈಜಯಂತಿಪುರ ಎಂದು ಉಲ್ಲೇಖವಿದೆ, ನೆನಪಿರಲಿ. ಬಾದಾಮಿ ಪ್ರಾಚೀನ ಹೆಸರು ವಾತಾಪಿ, ನಿಮಗೆ ಗೊತ್ತಿದೆ. ಬಾದಾಮಿ ಪ್ರಾಚೀನ ಹೆಸರು ವಾತಾಪಿ, ನೆನಪಿರಲಿ. ವೈಜಯಂತಿಪುರ, ಬನವಾಸಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ದ್ವಾರ ಸಮುದ್ರದ ಪ್ರಾಚೀನ ಹೆಸರು ಹಳೇಬೀಡು, ಗೋರಖ್ಪುರಿ ಎಲಿಫೆಂಟಾದ ಪ್ರಾಚೀನ ಹೆಸರು. ಇಷ್ಟೆಲ್ಲ ವಿಚಾರ ನೆನಪಿರಲಿ.
ನಂತರ ನೋಡ್ರಿ, ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಎಡಗೈ ಬೆರಳನ್ನು ಕತ್ತರಿಸಿ ಅರ್ಪಿಸಿದ ರಾಷ್ಟ್ರಕೂಟ ದೊರೆ. ಇದನ್ನಂತೂ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಎಡಗೈ ಬೆರಳನ್ನು ಕತ್ತರಿಸಿ ಅರ್ಪಿಸಿದ ರಾಷ್ಟ್ರಕೂಟ ದೊರೆ. ಯಾಕಂದರೆ ಅವನ ಸಾಮ್ರಾಜ್ಯದಲ್ಲಿ ಕ್ಷಾಮ ಮತ್ತು ಬರಗಾಲ ಉಂಟಾದಾಗ ತನ್ನ ಸಾಮ್ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಎಡಗೈ ಬೆರಳನ್ನು ಕತ್ತರಿಸಿ ಅರ್ಪಿಸಿದ ರಾಷ್ಟ್ರಕೂಟ ದೊರೆ ಅಂತ ಕ್ವಶನ್ ಕೇಳಿದ್ದಾನೆ. ಆಪ್ಷನ್ ನೋಡ್ರಿ, ಅಮೋಘ ವರ್ಷ, ಮೂರನೇ ಗೋವಿಂದ, ಒಂದನೇ ಕೃಷ್ಣ, ಧ್ರುವ. ನೋಡ್ರಿ, ಅಮೋಘ ವರ್ಷ ನೃಪತುಂಗದಲ್ಲ, ಇವನು ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಎಡಗೈ ಬೆರಳನ್ನು ಕತ್ತರಿಸಿ ಅರ್ಪಿಸಿದ ರಾಷ್ಟ್ರಕೂಟ ದೊರೆ ಅಮೋಘ ವರ್ಷ, ನೆನಪಿರಲಿ. ಯಾಕಂದರೆ ಅವನ ಕಾಲದಲ್ಲಿ ಅಂದರೆ ಅವನ ಕಾಲದಲ್ಲಿ ಬರಗಾಲ ಆಗಲಿ ಕ್ಷಾಮ ಕ್ಷಾಮ ಉಂಟಾಗಿರುತ್ತದೆ. ಆದ್ದರಿಂದ ತನ್ನ ಸಾಮ್ರಾಜ್ಯಕ್ಕೆ ಯಾವುದೇ ಹಾನಿ ಉಂಟಾಗಬಾರದೆಂದು ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಎಡಗೈ ಬೆರಳನ್ನು ಕತ್ತರಿಸಿ ಅರ್ಪಿಸುತ್ತಾನೆ. ಅದರಿಂದ ಇದು ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಎಡಗೈ ಬೆರಳನ್ನು ಕತ್ತರಿಸಿ ಅರ್ಪಿಸಿದ ರಾಷ್ಟ್ರಕೂಟ ದೊರೆ ಅಮೋಘ ವರ್ಷ ನೃಪತುಂಗ, ನೆನಪಿರಲಿ. ನಂತರ ನೋಡ್ರಿ, ರಾಷ್ಟ್ರಕೂಟರು ಯಾವ ಧರ್ಮಕ್ಕೆ ರಾಜಾಶ್ರಯ ನೀಡಿದರು? ಇವರ ಇವರಲ್ಲಿ ಪ್ರಮುಖವಾಗಿ ಒಂದು ಧರ್ಮಕ್ಕೆ ರಾಷ್ಟ್ರ ರಾಜಾಶ್ರಯ ನೀಡುತ್ತಾರೆ ರಾಷ್ಟ್ರಕೂಟರು. ಆ ಧರ್ಮ ಯಾವುದು ಅಂತ ಕ್ವಶನ್ ಕೇಳಿದ್ದಾನೆ. ಒಂದು ಸಲ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಇದು ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಇದೇ ಕ್ವಶನ್ ಆಗಿದೆ. ರಾಷ್ಟ್ರಕೂಟರು ಯಾವ ಧರ್ಮಕ್ಕೆ ರಾಜಾಶ್ರಯ ನೀಡುವಂಥ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಜೈನ, ಬೌದ್ಧ, ಕ್ರೈಸ್ತ, ವೈದಿಕ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಜೈನ ಧರ್ಮ. ನೋಡ್ರಿ, ರಾಷ್ಟ್ರಕೂಟರು ಜೈನ ಧರ್ಮಕ್ಕೆ ರಾಜಾಶ್ರಯ ನೀಡುತ್ತಾರೆ. ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಆಗಿದೆ. ಎಸ್ ಎಸ್ ಸಿ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಇದೇ ಕ್ವಶನ್ ಕಾಪಿ ಟು ಪೇಸ್ಟ್ ಮಾಡಿದ್ದಾನೆ. ರಾಷ್ಟ್ರಕೂಟರು ಯಾವ ಧರ್ಮಕ್ಕೆ ರಾಜಾಶ್ರಯ ನೀಡುವಂಥ ಕ್ವಶನ್ ಕೇಳಿದ್ದಾನೆ, ಅದು ಜೈನ ಧರ್ಮ, ನೆನಪಿರಲಿ. ಜೈನ ಧರ್ಮಕ್ಕೆ ರಾಷ್ಟ್ರಕೂಟರು ರಾಜಾಶ್ರಯ ನೀಡಿರ್ತಾರೆ, ನೆನಪಿರಲಿ. ನಂತರ ನೋಡ್ರಿ, ಕನ್ನಡದ ಮೊದಲ ಸಾಹಿತ್ಯ ಕೃತಿ ನಿಮಗಂತೂ ಗೊತ್ತೇ ಇದೆ. ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಕನ್ನಡದ ಮೊದಲ ಸಾಹಿತ್ಯ ಕೃತಿ ಆದಿಪುರಾಣ, ಕವಿರಾಜ ಮಾರ್ಗ, ಶಾಂತಿ ಪುರಾಣ, ವಡ್ಡಾರಾಧನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಕವಿರಾಜ ಮಾರ್ಗ. ನೋಡ್ರಿ, ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದ ಶ್ರೀ ವಿಜಯ, ನಿಮಗೆ ಗೊತ್ತಿರಲಿ, ಶ್ರೀ ವಿಜಯ ರಚಿಸಿದ ಕವಿರಾಜ ಮಾರ್ಗ ಕನ್ನಡದ ಮೊದಲ ಸಾಹಿತ್ಯ ಕೃತಿಯಾಗಿ ನೆನಪಿರಲಿ. ನಂತರ ನೋಡ್ರಿ, ಕೊನೆಯ ಪ್ರಶ್ನೆ, ರಾಷ್ಟ್ರಕೂಟರ ಕೊನೆಯ ದೊರೆ ಯಾರು? ಇದನ್ನಂತೂ ಲಾಸ್ಟ್ ಟೈಮ್ ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ನೋಡಿ. ಇದು ಎಸ್ ಡಿ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಕೇಳಿದ್ದಾನೆ. ರಾಷ್ಟ್ರಕೂಟರ ಕೊನೆಯ ದೊರೆ ಯಾರು? ಎರಡನೇ ಕರ್ಕ, ಮೂರನೇ ಗೋವಿಂದ, ಮೂರನೇ ಕೃಷ್ಣ, ಮೂರನೇ ಇಂದ್ರ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಎರಡನೇ ಕರ್ಕ. ನೋಡ್ರಿ, ಎರಡನೇ ಕರ್ಕ ಅದಲ್ಲ, ಇವನು ರಾಷ್ಟ್ರಕೂಟರ ಕೊನೆ ದೊರೆಯಾಗಿರ್ತಾನೆ, ನೆನಪಿರ್ಲಿ. ಇಷ್ಟೆಲ್ಲ ವಿಚಾರಗಳನ್ನು ಕರ್ನಾಟಕ ಇತಿಹಾಸ ಬಂದಾಗ ರಾಷ್ಟ್ರಕೂಟರ ಬಗ್ಗೆ ತಿಳಿದಿರಲೇಬೇಕು. ಮತ್ತು ಹಿಂದಿನ ತರಗತಿ ನಾನು ಬನವಾಸಿ ಕದಂಬರು, ತಲಕಾಡಿನ ಗಂಗರು, ಬಾದಾಮಿ ಚಾಲುಕ್ಯರು, ಶಾತವಾಹನರ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಆ ತರಗತಿಗಳನ್ನು ನೋಡಿ. ಮತ್ತು ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.